ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೀಶ್ವರಂ. ಹೀಗೆ ಶನಿದೇವರನ್ನು ಸ್ಮರಿಸುತ್ತಾ ನಾನು ರಾಜ ವಿಕ್ರಮಾದಿತ್ಯನ ಕಥೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಶನಿಯ ದೋಷಗಳು ಕಡಿಮೆಯಾಗಲು, ಶನಿ ಕೃಪೆ ಉಂಟಾಗಲು ಈ ಕಥೆಯನ್ನು ಕೇಳಬೇಕು. ಉಜ್ಜಯಿನಿ ಎಂಬ ಸುಂದರವಾದ ನಗರದಲ್ಲಿ ಬಹು ಹಿಂದೆ ವಿಕ್ರಮನೆಂಬವನು ರಾಜ್ಯವಾಳುತ್ತಿದ್ದನು. ಶ್ರೀಹರಿಯ ಭಕ್ತನು ಅತ್ಯಂತ ವೀರನೂ ಆಗಿದ್ದ ವಿಕ್ರಮನ ರಾಜ್ಯದಲ್ಲಿ ಸುಭಿಕ್ಷೆ ನೆಲೆಸಿದ್ದೀತು. ಕಾಲಕಾಲಕ್ಕೆ ಮಳೆಯಾಗಿ ಬೆಳೆ ಬಂದು ಜನರೆಲ್ಲ ಸಂಭ್ರಮದಿಂದ ನಲಿದಾಡುತ್ತಿದ್ದರು. ವಿಕ್ರಮನು ಪ್ರಜಾನುರಾಗಿಯಾಗಿ ಆಗಿಂದಾಗ್ಗೆ ವ್ರತಗಳನ್ನು ಕೈಗೊಂಡು ಭಗವಂತನ ಕೃಪೆಗೆ ಪಾತ್ರನಾಗಿದ್ದನು. ಒಂದು ದಿನ ರಾಜ ವಿಕ್ರಮನು ಅರಮನೆಯ ಒಡ್ಡೋಲಗದಲ್ಲಿ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದನು. ಆ ದಿನದ ಸಭೆಯಲ್ಲಿ ಪಂಡಿತೋತ್ತಮರು, ವೇದಪಾಠಕರು ಇದ್ದರು. ಅವರೆಲ್ಲರೂ ತಮ್ಮ ತಮ್ಮ ಆಸನಗಳಲ್ಲಿ ಮಂಡಿಸಿದ್ದರು. ಅಂದು ಸಭೆಯಲ್ಲಿ ನವಗ್ರಹಗಳನ್ನು ಕುರಿತು ಚರ್ಚೆ ನಡೆಯಿತು. ರಾಜ ವಿಕ್ರಮನು ನವಗ್ರಹಗಳಲ್ಲಿ ಶ್ರೇಷ್ಠನಾರು ಎಂದು ಕೇಳಿದಾಗ ಸಭೆಯಲ್ಲಿ ಮಂಡಿಸಿದ ಪಂಡಿತರೊಬ್ಬರೊಬ್ಬರು ನವಗ್ರಹಗಳ ಗುಣಗಾನ ಮಾಡತೊಡಗಿದರು. ಎಲ್ಲ ಗ್ರಹಗಳ ಗುಣಗಾನವನ್ನು ಕೇಳಿ ಕಡೆಯದಾಗಿ ರಾಹುಕೇತುಗಳನ್ನು ಕೇಳಲಾಗಿ ಇನ್ನು ಉಳಿದದ್ದು ಶನೀಶ್ವರ ಮಾತ್ರ. ಹಾಗಿದ್ದರೆ ಶನಿಯ ವಿಶೇಷವೇನು ಎಂದು ಮಹಾರಾಜನು ಕೇಳಿದನು. ಆಗ ಪಂಡಿತನು, ಮಹಾರಾಜನೇ, ನಾನೀಗ ಹೇಳಲಿರುವುದನ್ನು ಕೇಳಿ, ಸುಮ್ಮನೆ ಚರ್ಚೆ ಏಕೆ? ಶನೀಶ್ವರನು ಎಲ್ಲ ಗ್ರಹಗಳಲ್ಲಿಯೂ ಅತ್ಯಂತ ಶ್ರೇಷ್ಠನು. ಅವನ ಸತ್ವಕ್ಕೆ ಎಣೆಯಿಲ್ಲ. ಇದೋ ಮನಸ್ಸಿಟ್ಟು ಕೇಳು. ಶನಿಯು ಮಹಾಪರಾಕ್ರಮಿ. ದೇವದೇವತೆಗಳು ಅವನನ್ನು ಕಂಡರೆ ಬೆದರುವರು. ಅವನು ಸಾಮಾನ್ಯನಲ್ಲ. ಶನಿಯು ಯಾರ ಮೇಲೆ ಕೃಪೆ ಮಾಡುವನೋ ಅವರ ಕೆಲಸಗಳೆಲ್ಲವೂ ನಿರ್ವಿಘ್ನವಾಗಿ ನೆರವೇರುತ್ತದೆ. ಒಂದು ವೇಳೆ ಶನಿಯು ಯಾರ ಮೇಲಾದರೂ ಸಿಟ್ಟುಗೆದ್ದನೋ ಅವನನ್ನು ಕಾಪಾಡುವವನು ಶನಿ ಮಾತ್ರವೇ. ಶನಿಯು ಮಹಾಕೋಪಿಷ್ಠನು. ಅವನ ಕೋಪಕ್ಕೀಡಾದವರ ಗತಿ ಮುಗಿದಂತೆಯೇ ಸರಿ. ಹಾಗೆಯೇ ಈತನು ಮಾನವರನ್ನು ಹಲವಾರು ಕಠಿಣ ಪರೀಕ್ಷೆಗಳಿಗೀಡು ಮಾಡುವನು. ಆದರೆ ಶನಿಯು ಶಾಂತನಾಗಿ ಒಲಿದರೆ ಅವನ ಕೃಪಾದೃಷ್ಟಿ ತಗುಲಿದ ಯಾರೇ ಆಗಲಿ ಉತ್ತಮ ಸ್ಥಿತಿ ತಲುಪುವರು. ಇನ್ನೂ ಕೇಳಿ, ಶನಿಯು ಹುಟ್ಟಿದ ಕೂಡಲೇ ಅವನ ದೃಷ್ಟಿಯು ಸೂರ್ಯನ ಮೇಲೆ ಬಿದ್ದಿತು. ಸೂರ್ಯ ಶನಿಯ ತಂದೆ. ಇವನ ದೃಷ್ಟಿಯಿಂದ ಸೂರ್ಯನ ದೇಹವೆಲ್ಲವೂ ಕುಷ್ಠರೋಗಕ್ಕೆ ಬಲಿಯಾಗಿ ಸಾರಥಿಯಾದ ಅರುಣನು ಕುಂಟನಾದನು. ರಥದ ಕುದುರೆಗಳ ಕಣ್ಣುಗಳು ಇಂಗಿ ಹೋದವು. ಸೂರ್ಯನೆಷ್ಟೇ ಪ್ರಯತ್ನಿಸಿದರೂ ಗುಣ ಕಾಣಲಿಲ್ಲ. ಆದರೆ ಶನಿಯ ದೃಷ್ಟಿ ಬೇರೆ ಕಡೆಗೆ ತಿರುಗಿದಾಗ ಎಲ್ಲರೂ ಗುಣಮುಖರಾದರು ಎಂದು ವಿನಮ್ರನಾಗಿ ನುಡಿದನು.
ಪಂಡಿತನು ಹೇಳಿದ ಮಾತುಗಳನ್ನು ಕೇಳಿದ ರಾಜ ವಿಕ್ರಮನು ಗಹಗಹಿಸಿ ನಗುತ್ತಾ, ಚೆನ್ನಾಗಿದೆಯಯ್ಯ ನೀವು ಹೇಳಿದ್ದು. ಸೂರ್ಯನಿಗೆ ಇಂಥ ಮಗನು ಹುಟ್ಟಿದುದರಿಂದ ಏನು ಉಪಯೋಗವಾಯಿತು? ಶನಿಯು ಸತ್ಪುತ್ರನಾಗಲಿಲ್ಲ, ತಂದೆಗೆ ವೈರಿಯಾದನು. ಹುಟ್ಟಿದ ಕೂಡಲೇ ತಂದೆಯನ್ನು ಕಾಡಿಸಿದ ಇವನು ದೊಡ್ಡವನಾದ ಮೇಲೆ ಇನ್ನೆಷ್ಟು ಕಷ್ಟ ಕೊಟ್ಟಿರಬಹುದು, ಇನ್ನು ಮುಂದೆ ಅದೆಷ್ಟು ಕಾಡಿಸುವನು, ಇಂಥವನು ಒಬ್ಬ ಮಗನೇ ಎನ್ನುತ್ತಾ ಚಪ್ಪಾಳೆ ತಟ್ಟಿ ಮಾತನಾಡಿದನು. ವಿಕ್ರಮನು ಶನಿರಾಜನನ್ನು ಹೀಯಾಳಿಸಿ ಮಾತನಾಡಿದುದು ಹಾಗೂ ಅಟ್ಟಹಾಸದಿಂದ ನಕ್ಕಿದುದು ಆಕಾಶ ಮಾರ್ಗದಲ್ಲಿ ವಿಮಾನದಲ್ಲಿ ಕುಳಿತು ಹೋಗುತ್ತಿದ್ದ ಶನಿರಾಜನಿಗೆ ಕೇಳಿಸಿತು. ಶನಿ ಮಹಾರಾಜನಿಗೆ ಅಸಾಧ್ಯವಾದ ಕೋಪ ಬಂತು. ಕೂಡಲೇ ಎಲ್ಲವೋ ವಿಕ್ರಮ, ಏನೆಂದು ನುಡಿದೆ ಎಂದು ಗರ್ಜಿಸುತ್ತಾ ವಿಮಾನ ಸಹಿತನಾಗಿ ವಿಕ್ರಮನ ಸಭೆಯಲ್ಲಿ ಬಂದು ನಿಂತನು. ಪಂಡಿತೋತ್ತಮರು, ವೇದ ಪಾಠಕರು ಭಯಭಕ್ತಿಯಿಂದ ಎದ್ದು ನಿಂತು ಶನಿದೇವರಿಗೆ ನಮಸ್ಕರಿಸಿದರು. ಆದರೆ ವಿಕ್ರಮನು ಕೂಡಲೇ ಸಿಂಹಾಸನದಿಂದ ಕೆಳಗಿಳಿದು ಬಂದು ನನ್ನನ್ನು ಕ್ಷಮಿಸು ಎಂದು ಕೇಳಿಕೊಂಡರೂ ಸಿಟ್ಟಿನಲ್ಲಿದ್ದ ಶನಿದೇವನು, ಎಲವೋ ವಿಕ್ರಮ, ಬ್ರಾಹ್ಮಣೋತ್ತಮನ ಮಾತಿಗೆ ನೀನೇನೆಂದೆ? ಎಷ್ಟು ಸೊಕ್ಕು ನಿನಗೆ, ರಾಜನೆಂದು ಇಷ್ಟೊಂದು ಗರ್ವವೇ? ನನ್ನನ್ನು ಗೇಲಿ ಮಾಡಿ ನಗುತ್ತಿದ್ದೆಯಲ್ಲವೇ? ಕನ್ಯಾರಾಶಿ ಪ್ರಾಪ್ತವಾದಾಗ ನಾನು ಬರುತ್ತೇನೆ, ನಿನ್ನ ಸಾಮರ್ಥ್ಯವೇನೆಂದು ಆಗ ನೋಡುವಿಯಂತೆ ಎಂದು ಹೇಳಿದನು. ಬಳಿಕ ಶನಿರಾಜನು ವಿಮಾನವನ್ನೇರಿ ಹೊರಡುತ್ತಿರಲು ವಿಕ್ರಮನು ಶನಿದೇವರ ಕಾಲಿಗೆ ಬಿದ್ದು, ನನ್ನ ಅಪರಾಧವನ್ನು ಕ್ಷಮಿಸಿರಿ, ತಿಳಿಯದೆ ಮಾತನಾಡಿಬಿಟ್ಟೆ ಎಂದು ದೈನ್ಯದಿಂದ ಬೇಡಿಕೊಂಡರೂ ಶನಿರಾಜನು ಅದರಲ್ಲಿ ತೃಪ್ತನಾಗದೆ ಹೊರಟೇ ಬಿಟ್ಟ. ಹೀಗೆಯೇ ರಾಜ ವಿಕ್ರಮಾದಿತ್ಯನು ಶನಿದೇವರಿಗೆ ಪೂಜೆಯನ್ನು ನಡೆಸುತ್ತಾ ನಿತ್ಯಕರ್ಮ ಮಾಡುತ್ತಿರಲು ಒಂದು ದಿನ ಅರಮನೆಯ ಪ್ರಾಂಗಣದಲ್ಲಿ ಕುದುರೆ ಮಾರುವವನೊಬ್ಬ ಬಂದಿದ್ದಾನೆಂಬ ಸಂಗತಿ ವಿಕ್ರಮರಾಜನಿಗೆ ಭಟರಿಂದ ತಿಳಿಯಿತು. ವಿಕ್ರಮ ಹೊರಗೆ ಬಂದು ಕುದುರೆ ಮಾರುವವನನ್ನು ಕುದುರೆಗಳ ಬೆಲೆ ವಿಚಾರಿಸಿದ. ಆಗ ಅದು ಕುದುರೆ ಮಾರುವವನು ಶನಿರಾಜನೇ ಆಗಿತ್ತು. ಅವನು ಹೇಳುತ್ತಾನೆ, ಮಹಾರಾಜರೇ, ಕುದುರೆಯ ಬೆಲೆ ಆಮೇಲೆ ವಿಚಾರಿಸುವಿರಂತೆ, ಮೊದಲು ಈ ಸಾರಂಗ ಬಣ್ಣದ ಕುದುರೆಯನ್ನೇರಿ ಸವಾರಿ ಮಾಡಿರಿ, ಆ ಬಳಿಕ ನಿಮಗೇ ಗೊತ್ತಾಗುತ್ತದೆ ಅದರ ಬೆಲೆ ಏನೆಂದು ಎಂದು ಹೇಳಿ ಕುದುರೆಯೊಂದರ ಬೆನ್ನು ತಟ್ಟಿದನು. ವಿಕ್ರಮನು ಕುದುರೆ ಮಾರಾಟಗಾರ ತೋರಿಸಿದ ಕುದುರೆಯನ್ನೇರಿ ಕುಳಿತುಕೊಂಡನು. ಕುದುರೆ ಎತ್ತರವಾಗಿದ್ದು ಕುಳಿತುಕೊಂಡಾಗ ರಾಜನಿಗೆ ಬಹಳ ಹಿತವಾಯಿತು. ರಾಜನು ಸಂತಸಗೊಂಡು ಚಾವಟಿಯಿಂದ ಕುದುರೆಯ ಬೆನ್ನ ಮೇಲೆ ಮೆಲ್ಲಗೆ ಬಾರಿಸಿ ನಡೆ ನಡೆ ಎನ್ನಲು ಕುದುರೆ ಅತಿ ವೇಗವಾಗಿ ಓಡತೊಡಗಿತು. ಇದ್ದಕ್ಕಿದ್ದಂತೆ ಆಕಾಶಕ್ಕೆ ಹಾರಿ ಬಹುದೂರದ ಒಂದು ಮಹಾರಣ್ಯಕ್ಕೆ ರಾಜನನ್ನು ಕರೆದುಕೊಂಡು ಬಂದಿತು. ವಿಕ್ರಮನಿಗೆ ಪರಮಾಶ್ಚರ್ಯವೂ ಅದೇ ಸಮಯಕ್ಕೆ ಗಾಬರಿಯೂ ಆಯಿತು. ಕುದುರೆ ಮಾಯಾಶ್ವವೇ ಇರಬೇಕೆನಿಸಿತು. ಕುದುರೆ ನಿಂತ ಕಡೆ ಒಂದು ನದಿ ಹರಿಯುತ್ತಿತ್ತು. ರಾಜ ಕುದುರೆಯಿಂದ ಕೆಳಗಿಳಿದನು. ಕೂಡಲೇ ಆ ಕುದುರೆಯು ಮಾಯವಾಯಿತು. ಅಲ್ಲಿ ಹರಿಯುತ್ತಿದ್ದ ನದಿಯೂ ಇಲ್ಲವಾಯಿತು.
ಹೇ ಶಂಕರ, ಇದೇನು ಚೋದ್ಯವೋ ಕಾಣೆ. ಕ್ಷಣ ಮಾತ್ರದಲ್ಲಿ ಕುದುರೆ ಬಹುದೂರ ಬಂದಿತು. ಇಲ್ಲಿ ನೀರಿನ ಆಸರೆಯೂ ಇರದಂತಾಯಿತು. ಅಂದುಕೊಂಡಂತೆ ಕುದುರೆ ಮಾಯಾ ಕುದುರೆಯಾಗಿದೆ. ಹೇ ಪರಮೇಶ್ವರ, ಇನ್ನು ನಮಗೆ ಯಾರು ಗತಿ? ನಿನ್ನ ಮಾಯೆಯನ್ನು ನೀನೇ ಬಲ್ಲೆ, ನನ್ನನ್ನು ಕಾಪಾಡು ತಂದೆ ಎಂದು ಅತ್ಯಂತ ದುಃಖದಿಂದ ಶಿವಸ್ತುತಿ ಮಾಡತೊಡಗಿದನು. ಆ ವೇಳೆಗೆ ಸೂರ್ಯನು ಪಶ್ಚಿಮದಲ್ಲಿ ಮುಳುಗಿ ಎಲ್ಲೆಲ್ಲೂ ಕತ್ತಲೆ ಕವಿಯಿತು. ಒಂದೂ ಕಾಣದಂತಾಗಿ ರಾಜ ವಿಕ್ರಮನು ಅಲ್ಲಿಯೇ ಒಂದು ಕಡೆ ಮಲಗಿ ನಿದ್ರಿಸಿದನು. ರಾತ್ರಿ ಕಳೆದು ಬೆಳಗಾಯಿತು. ವಿಕ್ರಮನು ಎದ್ದು ಕಾಡು ದಾರಿಯಲ್ಲಿ ನಡೆಯುತ್ತಾ ತಾಮಲಿಂದ ಎಂಬ ಪಟ್ಟಣಕ್ಕೆ ಬಂದನು. ದಾರಿಯುದ್ದಕ್ಕೂ ವಿಕ್ರಮನು ಹರಿನಾಮ ಸ್ಮರಣೆ ಮಾಡುತ್ತಿದ್ದನು. ಎಷ್ಟು ವೇಳೆಯಾದರೂ ಕುದುರೆ ಏರಿ ಹೋದ ರಾಜನು ಹಿಂದಿರುಗಿ ಬರದ ಕಾರಣ ಉಜ್ಜಯಿನಿ ಪುರವಾಸಿಗಳು ಗಾಬರಿಗೊಳಗಾದರು. ಆಗ ಮಾರುವೇಷದಲ್ಲಿದ್ದ ಶನಿಯು ಆ ದೇವರಿಗೆ, ಎಲ್ಲಯ್ಯ ನಿಮ್ಮ ದೊರೆ? ಕುದುರೆ ಏರಿ ಹೋದವನು ಹೋಗಿಯೇ ಬಿಟ್ಟನು. ನನ್ನ ಕುದುರೆಯನ್ನು ಬೇಗ ತರಿಸಿಕೊಡಿರಿ, ಇಲ್ಲದಿದ್ದರೆ ಅದರ ಬೆಲೆಯನ್ನಾದರೂ ಕೊಡಿರಿ ಎಂದು ಆತುರಪಡಿಸಿದನು. ಅರಮನೆಯ ಪದಾಧಿಕಾರಿಗಳು ಭಟರನ್ನು ಕಳುಹಿಸಿ ಕುದುರೆಯನ್ನು ರಾಜನನ್ನು ಹುಡುಕಿಸಿದರು. ಆದರೆ ಆ ಭಟರಿಗೆ ರಾಜನಾಗಲಿ ಕುದುರೆಯಾಗಲಿ ಸುಳಿವು ಸಿಗಲಿಲ್ಲ. ಅನ್ಯ ಮಾರ್ಗ ಕಾಣದೆ ಅರಮನೆಯ ಪದಾಧಿಕಾರಿಗಳು ಕುದುರೆಯ ಮಾರಾಟಗಾರನಿಗೆ ಅದರ ಬೆಲೆಯನ್ನು ಕೊಟ್ಟು ಕಳುಹಿಸಿದರು. ಕಲಿಪುರುಷನಾದ ಶನಿರಾಯನು ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದನು. ಉಜ್ಜಯಿನಿ ನಗರದ ಜನರೆಲ್ಲರೂ ತಮ್ಮ ಅಕ್ಕರೆ ರಾಜನನ್ನು ಕಾಣಲಾರದೆ ದುಃಖಿತರಾದರು. ಇತ್ತ ವಿಕ್ರಮನು ಹರಿಯ ಧ್ಯಾನ ಮಾಡುತ್ತಾ ತಾಮಲಿಂದ ಪಟ್ಟಣದ ಬೀದಿ ಬೀದಿಗಳಲ್ಲಿ ಸುತ್ತಾಡುತ್ತಿರಲು ಆ ಊರಿನ ಜನರು ಹೆಂಗಸರು ಇವನಾರೆಂದು ಆಶ್ಚರ್ಯದಿಂದ ನೋಡತೊಡಗಿದರು. ವಿಕ್ರಮನ ರೂಪಶ್ರೀಯನ್ನು ಕಂಡು ಬೆರಗಾದರು. ವಿಕ್ರಮನು ಆ ಊರಿನ ಶ್ರೀಪತಿನಂದಿ ಎಂಬ ವರ್ತಕನೊಬ್ಬನ ಅಂಗಡಿಯ ಕಟ್ಟೆಯ ಮೇಲೆ ಕುಳಿತುಕೊಂಡನು. ವಿಕ್ರಮನು ಬಂದು ಕುಳಿತುಕೊಂಡ ತಕ್ಷಣ ವರ್ತಕನ ಅಂಗಡಿಯಲ್ಲಿ ಒಂದು ಕ್ಷಣವೂ ಬಿಡುವಿರದ ಹಾಗೆ ವ್ಯಾಪಾರವಾಗತೊಡಗಿತು. ತನ್ನ ವ್ಯಾಪಾರ ಅಭಿವೃದ್ಧಿಯಾದ ಸಂತಸದಲ್ಲಿ ಶ್ರೀಪತಿಯು ವಿಕ್ರಮನನ್ನೊಮ್ಮೆ ನೋಡಿದನು. ಇವನೋರೋ ಮಹಾಪುರುಷನೇ ಇರಬೇಕು, ನೋಡಿದರೆ ರೂಪವಂತ ಶೌರ್ಯವಂತನಂತೆ ತೋರುತ್ತಿದೆ, ಇವನನ್ನು ಮಾತನಾಡಿಸೋಣ ಎಂದುಕೊಂಡ ವರ್ತಕ, ಅಯ್ಯ, ನೀನು ಯಾರು? ಎಲ್ಲಿಂದ ಬಂದಿರಿ? ನಿಮ್ಮ ದೇಶವಾದರೂ ಯಾವುದು? ಯಾವ ಕಾರ್ಯದ ಮೇಲೆ ಇಲ್ಲಿಗೆ ಬಂದಿರಿ? ನಿಮ್ಮ ಕುಲ ಯಾವುದು? ಇಲ್ಲಿಂದ ಮುಂದೆ ನೀವು ಎಲ್ಲಿಗೆ ಹೋಗುವವರಿದ್ದೀರಿ ಎಂದು ವಿಕ್ರಮನನ್ನು ವಿಚಾರಿಸಿದನು. ಆಗ ವಿಕ್ರಮನು ತಾನೊಬ್ಬ ಕ್ಷತ್ರಿಯನೆಂದಷ್ಟೇ ಹೇಳಿದನು. ಕೂಡಲೇ ವೈಶ್ಯನು ಅವನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಉಪಚರಿಸಿದನು. ವಿಕ್ರಮನು ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಿದ ಬಳಿಕ ಶ್ರೀಪತಿಯು ಅವನಿಗೆ ಭೋಜನವನ್ನು ನೀಡಿದನು. ವಿಕ್ರಮನು ಊಟ ಮಾಡಿ ಅವನ ಮನೆಯಲ್ಲಿಯೇ ವಿಶ್ರಾಂತಿ ತೆಗೆದುಕೊಂಡನು. ವಿಕ್ರಮನು ಸಭ್ಯ ಗೃಹಸ್ಥನೆಂಬುದು ವರ್ತಕನ ಮನಸ್ಸಿಗೆ ಬಂದಿತು. ಅವನಿಗೆ ಅಲೋಲಿಕೆ ಎಂಬ ಲಾವಣ್ಯವತಿಯಾದ ಮಗಳಿದ್ದಳು. ಅವಳು ನೋಡಲು ತುಂಬ ಸುಂದರಿ ಇದ್ದಳು. ಮದುವೆ ವಯಸ್ಸಿಗೆ ಬಂದಿದ್ದ ಅವಳಿಗೆ ವರ್ತಕನು ಮದುವೆ ಮಾಡಲು ಪ್ರಯತ್ನಿಸುತ್ತಿದ್ದನು. ಆದರೆ ಅಲೋಲಿಕೆ ತಂದೆ ತೋರಿಸಿದ ಯಾವ ವರನನ್ನು ವರಿಸಲಿಲ್ಲ. ಇದೀಗ ವರ್ತಕನು ಮಗಳ ಬಳಿಗೆ ಬಂದು, ಅಮ್ಮ ಅಲೋಲಿಕೆ, ಉತ್ತಮನು ಸತ್ಕುಲ ಪ್ರಸೂತನೂ ರೂಪವಂತನೂ ಆದ ವರನು ನಮ್ಮ ಮನೆಗೆ ಬಂದಿರುವನು. ಇವನನ್ನಾದರೂ ಮದುವೆ ಆಗುವೆಯಾ? ಏರ್ಪಾಡು ಮಾಡುತ್ತೇನೆ ಎಂದು ಹೇಳಿದನು. ಆಗ ಅಲೋಲಿಕೆ, ಅಪ್ಪ, ನಾನು ಅವನನ್ನು ಪರೀಕ್ಷಿಸಿಲ್ಲ. ಅವನ ಗುಣ ಎಂತಹುದೋ ತಿಳಿದಿಲ್ಲ. ನಿಮಗೆ ತಿಳಿದಂತೆ ನಾನು ಪರೀಕ್ಷಿಸದೆ ಯಾರನ್ನೂ ಮದುವೆಯಾಗುವುದಿಲ್ಲ. ಆದುದರಿಂದ ಇಂದು ನಾನಿರುವ ಜಾಗಕ್ಕೆ ಅವನನ್ನು ಕಳುಹಿಸಿ, ಅವನೆಂಥವನೆಂದು ಪ್ರಶ್ನೆಗಳನ್ನು ಹಾಕಿ ತಿಳಿದು ನಂತರ ನನ್ನ ನಿರ್ಧಾರ ತಿಳಿಸುತ್ತೇನೆ ಎಂದು ಹೇಳಿದಳು. ವರ್ತಕನು ಅದು ಸರಿ ಎಂದು ಆ ದಿನವೇ ರಾತ್ರಿ ವಿಕ್ರಮನನ್ನು ಮಗಳು ಇದ್ದ ರಂಗುರಂಗಾದ ಮನೆಗೆ ಕಳುಹಿಸಿಕೊಟ್ಟನು. ಶೆಟ್ಟಿ ತನ್ನ ಬಯಕೆ ಈಡೇರುವುದಾಗಿ ಭಾವಿಸಿದನು. ಅಲೋಲಿಕೆ ಇದ್ದ ಮನೆ ಅತ್ಯಂತ ಸುಂದರವಾಗಿತ್ತು. ಮನೆಯ ಗೋಡೆಗಳ ಮೇಲೆ ಸುಂದರವಾದ ಚಿತ್ರಗಳನ್ನು ಬಿಡಿಸಲಾಗಿತ್ತು. ನೋಡಲು ಅದೊಂದು ಚಿತ್ರಶಾಲೆಯಂತಿತ್ತು. ಅಲ್ಲಿ ಹಂಸ, ಕೋಗಿಲೆ ಮೊದಲಾದ ಪಕ್ಷಿಗಳ ಸುಂದರ ಚಿತ್ರಗಳನ್ನು ಬಿಡಿಸಲಾಗಿತ್ತು. ಆನೆ, ರಥ, ತುರಗಗಳ ಚಿತ್ರಗಳೂ ಇದ್ದವು. ರಂಗಿನ ಮನೆಯೊಳಗೆ ರಾಜ ವಿಕ್ರಮನ ಸ್ವಾಗತಕ್ಕಾಗಿ ಒಂದು ಹಂಸತೂಲಿಕಾ ಮಂಚದ ವ್ಯವಸ್ಥೆ ಮಾಡಲಾಗಿತ್ತು. ಆ ಮಂಚವೋ ರತ್ನ ಖಚಿತವಾಗಿತ್ತು. ಮುತ್ತಿನ ಗೊಂಚಲುಗಳನ್ನು ಸಿಕ್ಕಿಸಲಾಗಿತ್ತು. ವಿಕ್ರಮನು ತನಗಾಗಿ ನಿಗದಿಯಾಗಿದ್ದ ಕೋಣೆಯನ್ನು ಹೊಕ್ಕನು. ಅಲ್ಲಿ ನಾಲ್ಕು ಕಡೆ ನಾಲ್ಕು ದೀಪಸ್ತಂಭಗಳನ್ನಿಡಲಾಗಿತ್ತು. ದೀಪಗಳು ಉರಿಯುತ್ತಿದ್ದವು. ಮಂಚದ ಮೇಲೆ ಹೂವಿನ ರಾಶಿಯನ್ನು ಹಾಕಲಾಗಿತ್ತು. ವಿಕ್ರಮನಿಗೆ ಇದೆಲ್ಲ ಕಲಿಪುರುಷನ ಲೀಲೆ ಎನಿಸಿತು. ಶನಿದೇವನೇ ಕಷ್ಟ ಕೊಡುವುದಕ್ಕಾಗಿ ಇಲ್ಲಿಗೆ ಕರೆ ತಂದಿರಬಹುದು ಎಂದು ತನ್ನ ಮನಸ್ಸಿನಲ್ಲಿ ವಿಕ್ರಮನು ಭಾವಿಸಿದನು. ಅಲ್ಲಿದ್ದ ಸುಂದರವಾದ ಮಂಚದ ಮೇಲೆ ಮಲಗಿಕೊಂಡನು. ಕಾಡುದಾರಿಯಲ್ಲಿ ನಡೆದು ಬಂದವನಾಗಿದ್ದರಿಂದ ಅವನಿಗೆ ದಣಿವಾಗಿತ್ತು. ಮಂಚದ ಮೇಲೆ ಮಲಗಿದ ಕೂಡಲೇ ಗಾಢವಾದ ನಿದ್ರೆ ಹತ್ತಿತು. ಆಲೋಲಿಕೆ ತಂದೆಯು ಕಳಿಸಿಕೊಟ್ಟಿದ್ದ ವರನನ್ನು ಮಾತನಾಡಿಸಲು ಬಂಗಾರದ ರೇಖೆಗಳಿರುವ ಸೀರೆಯನ್ನು, ಜರತಾರಿ ಕುಪ್ಪಸವನ್ನು ತೊಟ್ಟು, ಹಣೆಗೆ ಕುಂಕುಮವಿಟ್ಟು, ಕಾಲಲ್ಲಿ ಗೆಜ್ಜೆ ತೊಟ್ಟು, ಕೊರಳಲ್ಲಿ ನವರತ್ನ ಮಾಲೆ ಧರಿಸಿ, ಕೈಯಲ್ಲಿ ಆರತಿ ತಟ್ಟೆ ಹಿಡಿದು ವಿಕ್ರಮನು ಮಲಗಿದ್ದ ಕೋಣೆಗೆ ಪ್ರವೇಶಿಸಿದಳು. ಬಹಳ ದಣಿದಿದ್ದರಿಂದ ರಾಜ ವಿಕ್ರಮನು ಅವಳ ಗೆಜ್ಜೆನಾದಕ್ಕಾಗಲಿ ಅವಳು ಎಬ್ಬಿಸಲು ಮಾಡಿದ ಪ್ರಯತ್ನಕ್ಕಾಗಲಿ ಸ್ಪಂದನೆ ನೀಡಲಿಲ್ಲ. ಅವಳು ಸಾಕಾಗಿ ಮತ್ತೆ ಅಲ್ಲಿಯೇ ಅವಳ ಕುತ್ತಿಗೆಯಲ್ಲಿದ್ದ ಸಕಲ ಆಭರಣಗಳನ್ನು, ಅಮೂಲ್ಯವಾದ ಮುತ್ತಿನ ಹಾರವನ್ನು ತೆಗೆದಿರಿಸಿ ಅಲ್ಲಿಯೇ ಮಂಚದಲ್ಲಿ ಮಲಗಿಕೊಂಡಳು. ಈ ಅಮೂಲ್ಯವಾದ ಮುತ್ತಿನ ಹಾರವನ್ನು ಅವಳು ಗೋಡೆಯಲ್ಲಿ ಇದ್ದ ಒಂದು ಗೂಟದ ಮೇಲೆ ನೇತು ಹಾಕಿದಳು.
ಸ್ವಲ್ಪ ಸಮಯದಲ್ಲೇ ವಿಕ್ರಮನಿಗೆ ಎಚ್ಚರವಾಗಲು ಕಣ್ಣು ಬಿಟ್ಟು ನೋಡಲು ತುಸು ದೂರದಲ್ಲಿ ಶೆಟ್ಟಿಯ ಮಗಳು ಮಲಗಿರುವುದನ್ನು ಕಾಣಿಸಿತು. ಅವಳೊಂದಿಗೆ ಹೇಗೆ ಮಾತನಾಡಬೇಕೆಂದು ಯೋಚಿಸುತ್ತಿರುವಾಗ ಗೋಡೆಯ ಮೇಲೆ ತೂಗು ಹಾಕಿದ್ದ ಒಂದು ಚಿತ್ರಪಟದಲ್ಲಿದ್ದ ಹಂಸದ ಚಿತ್ರವು ನಿಜರೂಪ ತಾಳಿ ಬಂದು ಆಲೋಲಿಕೆಯು ಗೂಟಕ್ಕೆ ತಗುಲಿ ಹಾಕಿದ್ದ ಮುತ್ತಿನ ಹಾರವನ್ನು ಬಾಯಿಯಲ್ಲಿ ಕಚ್ಚಿಕೊಂಡು ನೆಲದ ಮೇಲೆ ಹಾರಿತು. ಹಾಗೆಯೇ ಹಾರದ ಒಂದೊಂದೇ ಮುತ್ತನ್ನು ನುಂಗತೊಡಗಿತು. ವಿಕ್ರಮನಿಗೆ ಇದನ್ನು ಕಂಡು ಆಶ್ಚರ್ಯವಾಯಿತಷ್ಟೇ ಅಲ್ಲದೆ ಇದೆಲ್ಲ ಕಲಿಪುರುಷನ ಮಹಿಮೆ ಎನಿಸಿತು. ಕೂಡಲೇ ರಾಜನು ಮನಸ್ಸಿನಲ್ಲಿ ಧೈರ್ಯ ತಂದುಕೊಂಡು ಆದದ್ದಾಗಲಿ ಎಂದು ಹೇಳಿಕೊಂಡನು. ಅಷ್ಟರಲ್ಲಿ ಹಂಸವು ಎಲ್ಲ ಮುತ್ತುಗಳನ್ನು ನುಂಗಿ ಬಳಿಕ ಹಾರಿ ಹೋಗಿ ಚಿತ್ರದಲ್ಲಿ ಮೊದಲಿನಂತೆಯೇ ಇದ್ದು ಬಿಟ್ಟಿತು. ವಿಕ್ರಮನು ಅದನ್ನೇ ಯೋಚಿಸುತ್ತಾ ಹಾಗೆಯೇ ಮಲಗಿಬಿಟ್ಟನು. ಬೆಳಗಾಯಿತು. ಆಲೋಲಿಕೆಗೂ ಎಚ್ಚರವಾಯಿತು. ಎದ್ದ ಕೂಡಲೇ ಅವಳು ಗೋಡೆಯ ಮೇಲಿನ ಗೂಟದ ಕಡೆಗೆ ನೋಡಿದಳು. ಅಲ್ಲಿ ಮುತ್ತಿನ ಹಾರ ಇರಲಿಲ್ಲ. ಆಗ ಅವಳು ಮುತ್ತಿನ ಹಾರವನ್ನು ರಾಜನೇ ಕದ್ದಿರುವನೆಂದು ತಿಳಿದು ಅವನನ್ನು ಎಬ್ಬಿಸಿ, ನಮ್ಮ ಹಾರವನ್ನು ಕೊಡು, ಯಾಕೆ ನೀನು ಕದ್ದಿರುವೆ ಎಂದು ಕೇಳಿದಳು. ಆಗ ವಿಕ್ರಮನು ನಡೆದಿದ್ದ ವಿಚಾರವನ್ನು ತಿಳಿಸಿದರೂ ಅವಳು ನಂಬಲು ತಯಾರಾಗಿರಲಿಲ್ಲ. ಇದನ್ನೇ ಅವಳ ತಂದೆಯ ಬಳಿಯೂ ದೂರು ತೆಗೆದುಕೊಂಡು ಹೋಗಿ ಅವನನ್ನು ಕಳ್ಳನೆಂದು ಮಾಡಿ ಊರಿನಿಂದ ಗಡೀಪಾರು ಮಾಡಿಬಿಟ್ಟರು. ಅನ್ನ ನೀರು ಕೊಡದೆ ಅವನನ್ನು ನಡು ರಸ್ತೆಯಲ್ಲಿ ಬಿಡಲು ಅಪ್ಪಣೆಯಾಯಿತು. ಹೀಗೆ ರಾಜ ವಿಕ್ರಮಾದಿತ್ಯನು ಬಹಳ ಕಷ್ಟಪಟ್ಟು ಬೀದಿ ಬೀದಿ ಅಲೆಯುವಂತಾಯಿತು. ಇದು ಸಾಲದೆ ಆ ಊರಿನ ರಾಜನಾದ ಚಂದ್ರಶಯನನ ಬಳಿಗೆ ಈ ವಿಕ್ರಮಾದಿತ್ಯನ ಬಗ್ಗೆ ದೂರನ್ನು ಕೊಂಡೊಯ್ದನು. ಅಲ್ಲಿ ರಾಜಭಟರು ಕೇಳಿದಾಗಲೂ ವಿಕ್ರಮಾದಿತ್ಯನು ನಾನು ಮುತ್ತಿನ ಹಾರ ಕದಿಯಲಿಲ್ಲ ಎಂದೇ ಹೇಳಿದನು. ಆಗ ಸಿಟ್ಟಿಗೆದ್ದ ಚಂದ್ರಶಯನ ರಾಜನು ಅವನ ಕೈಕಾಲುಗಳನ್ನು ಕಡಿದು ಬೀದಿ ಬದಿಯಲ್ಲಿ ಹಾಕಿ ಯಾರು ಅನ್ನ ನೀರು ಕೊಡಬಾರದೆಂದು ಕಟ್ಟಪ್ಪಣೆ ಮಾಡಿದನು. ಯಾಗಿ ಶನಿದೇವರ ಕೋಪದಿಂದಾಗಿ ರಾಜ ವಿಕ್ರಮಾದಿತ್ಯನು ಅನುಭವಿಸಬೇಕಾಯಿತು. ಈ ನಡುವೆ ಶನಿದೇವರ ಪೂಜೆಯನ್ನೇ ಮನಸ್ಸಿನಲ್ಲೇ ನೆನೆದುಕೊಳ್ಳುತ್ತಾ ಮಾಡುತ್ತಿದ್ದು, ಇದು ಚಂದ್ರಶಯನ ರಾಜರಿಗೆ ಒಳ್ಳೆ ಮನಸ್ಸುಂಟಾಗಿ ಅನ್ನ ನೀರು ಕೊಡಬಹುದು ಎಂದು ಅವನನ್ನು ರಕ್ಷಿಸಿದರು. ಹಾಗೆಯೇ 2 ಸಂವತ್ಸರಗಳು ಕಳೆದು ಹೋಗಿ ಒಮ್ಮೆ ಉಜ್ಜಯಿನಿಯಲ್ಲಿ ಪತಿಗೃಹವಿರುವಂತಹ ತಾಮಲಿಂದ ಊರಿನ ಮಗಳಾದ ತವರು ಮನೆಗೆ ಬಂದಳು. ಅವಳ ತಂದೆ ಗಾಳಿಂಗರಾಗಿದ್ದರು. ಹಾಗೆ ಅವಳಿಗೆ ಅರಸರ ಪರಿಚಯ ಸಿಕ್ಕಿ ಇದೇಕೆ ಈ ಸ್ಥಿತಿ ಬಂದಿತು ಎಂದು ಕೇಳಲಾಗಿ ಅದೆಲ್ಲ ಶನಿದೇವರ ಮಹಿಮೆ ಎಂದು ಹೇಳಿದರು. ಹಾಗೆ ಅವಳು ಅವಳ ತವರು ಮನೆಗೆ ಅರಸನನ್ನು ಕರೆದುಕೊಂಡು ಹೋಗಿ ಅಲ್ಲಿ ಗಾಣದ ಎತ್ತಿನ ಜೊತೆ ಎಣ್ಣೆ ತೆಗೆಯುವವನಾಗಿ ಅರಸನು ಕೆಲಸ ಮಾಡುತ್ತಾನೆ. ಹಾಗೆಯೇ ನಾನು ಅರಸನೆಂಬುದನ್ನು ಯಾರಿಗೂ ಹೇಳಬಾರದಾಗಿಯೂ ಕೇಳಿಕೊಳ್ಳುತ್ತಾನೆ. ಹಾಗೆ ಅವನು ಅಲ್ಲಿ ಗಾಣಿಗನಾಗಿ ಹಾಡು ಹೇಳುತ್ತಾ ಖುಷಿಯಾಗಿ ಸಮಾಧಾನದಿಂದ ಇರುತ್ತಿದ್ದ. ಹೀಗೆ ತನ್ನ ಮೊಂಡು ಕೈ ಕಾಲುಗಳನ್ನು ಉಪಯೋಗಿಸಿ ಗಾಣದಲ್ಲಿ ಎಣ್ಣೆ ತೆಗೆಯುತ್ತಾ ಖುಷಿಯಿಂದ ಇರುತ್ತಿರಲು ಒಮ್ಮೆ ಅವನು ಸುಶ್ರಾವ್ಯವಾಗಿ ಒಂದು ಹಾಡನ್ನು ಹಾಡುತ್ತಾನೆ. ಆ ಹಾಡು ಎಲ್ಲರ ಕಿವಿಗೂ ಕೇಳುತ್ತಾ ಕೇಳುತ್ತಾ ಆ ಊರಿನ ಅರಮನೆಯ ಮಹಾರಾಣಿ ರಾಜಕುಮಾರಿಯಾದ ಪದ್ಮಾವತಿಯ ಕಿವಿಗೆ ಕೂಡ ಕೇಳುತ್ತದೆ. ವಿಕ್ರಮಾದಿತ್ಯನು ಹಾಡಿದ ಸಂಗೀತ ಎಷ್ಟು ಸುಶ್ರಾವ್ಯವಾಗಿತ್ತೆಂದರೆ ಇಡೀ ಪಟ್ಟಣವೇ ದೀಪ ಹತ್ತಿಕೊಂಡು ಬಹಳ ಸುಂದರವಾಗಿ ತನ್ನಿಂದ ತಾನೇ ದೀಪ ಉರಿದು ಅಲಂಕೃತವಾಯಿತು. ಇದು ದೀಪಕಮಾಲಾ ರಾಗವೆಂದು ಆ ರಾಜಕುಮಾರಿಯು ತಿಳಿದುಕೊಂಡು ಅರಮನೆಗೆ ಬರಮಾಡಿಕೊಂಡಳು. ಹೀಗೆ ರಾಜ ವಿಕ್ರಮಾದಿತ್ಯನು ಹಾಡಿದ ದೀಪಕಮಾಲಾ ಸಂಗೀತವನ್ನು ಕೇಳುತ್ತಾ ಕೇಳುತ್ತಾ ಎಲ್ಲರೂ ಮಾಯಾನಿದ್ರೆಗೆ ಒಳಗಾದರು. ಈ ಸಂದರ್ಭದಲ್ಲಿ ಶನಿ ಮಹಾರಾಜನು ಬಂದು, ವಿಕ್ರಮ, ಈಗಲಾದರೂ ತಿಳಿಯಿತೇ ನನ್ನ ಮಹಿಮೆ ಏನೆಂದು? ನಿನ್ನ ಗರ್ವ ಇಳಿಯಿತೇನು ಎಂದು ಕೇಳಿದನು. ಆಗ ವಿಕ್ರಮನು ತನ್ನ ಅಸಹಾಯಕ ಸ್ಥಿತಿಯ ಕಾರಣ ಹೊರಳಿ ಶ್ರೀ ಶನಿರಾಜನಿಗೆ ನಮಸ್ಕಾರ ಮಾಡಿದನು. ಸಕಲ ಲೋಕಗಳ ಜನರನ್ನು ರಕ್ಷಿಸುವ ದೇವನೇ, ನವಗ್ರಹಗಳಲ್ಲಿ ನೀನೇ ಶ್ರೇಷ್ಠನು, ನೀನೇ ಲೋಕನಾಥನು. ನಿನ್ನಲ್ಲಿ ನನ್ನ ಬೇಡಿಕೆ ಇಷ್ಟೇ. ನಾನು ಬಹಳ ಕಷ್ಟದಿಂದ ನೊಂದೆ. ದಯಮಾಡಿ ಮನುಷ್ಯರಿಗೆ ಇಂಥ ಪೀಡೆಯನ್ನು ಕೊಡಬೇಡ, ಅಷ್ಟು ಅಭಯವನ್ನು ಕೊಟ್ಟರೆ ಸಾಕು ಎಂದು ಅಂಗಲಾಚಿದನು. ಹಾಗೆ ಶನಿ ಮಹಾತ್ಮನು ಈ ರೀತಿ ವರವನ್ನು ಕೊಡುತ್ತಾನೆ. ಅಯ್ಯ ವಿಕ್ರಮ, ನೀನು ಸತ್ಯವಂತ, ನಿನ್ನ ಸತ್ಯಕ್ಕೆ ಎಣೆಯಿಲ್ಲ. ರಾಜನಾಗಿ ಒಳ್ಳೆಯದನ್ನೇ ಮಾಡಿದೆ. ನಿನ್ನಲ್ಲಿ ಭೂತದಯೆ ಇದೆ. ಕೈಕಾಲು ಹೋಗಿದ್ದರೂ ಅವನ್ನು ಮರಳಿ ಕೇಳದೆ ಜನರಿಗೆ ಉಪಕಾರವಾಗುವ ವರವನ್ನು ಕೇಳಿದೆ. ಇನ್ನೂ ವರವನ್ನು ಕೊಡುವೆ. ಇದು ನಿನ್ನ ಚರಿತೆಯನ್ನು ಕೇಳುತ್ತಾ ಭಜಿಸುವವರನ್ನು ನಾನು ಬಾಧೆಪಡಿಸುವುದಿಲ್ಲ, ಬಂಧನದಲ್ಲಿಡುವುದಿಲ್ಲ. ನಿನ್ನ ಅಂತಃಕರಣ ದೊಡ್ಡದು ಎಂದು ಹೇಳಿ ಈ ರೀತಿ ವಿಕ್ರಮಾದಿತ್ಯನ ಕಥೆಯನ್ನು ಯಾರು ಭಜಿಸುವರೋ ಅವರಿಗೆ ಶನಿಯ ಕೃಪೆ ಇರುತ್ತದೆ. ಈ ರೀತಿಯಾಗಿ ಯಾರು ಈ ವಿಕ್ರಮಾದಿತ್ಯನ ಕಥೆಯನ್ನು ಕೇಳುವರೋ ಅವರಿಗೆ 7.5 ವರ್ಷದ ಶನಿ ಬಾಧೆಯಿಂದ ತಪ್ಪಿಸಿಕೊಳ್ಳಬಹುದು. ಇದನ್ನು ಎಲ್ಲರೂ ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.